ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗಾರ್ಲಿಕ್ ಬ್ರೆಡ್ಡು ಮಾಡುವುದು ಹೇಗೆಂದು ತಿಳಿಯೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಯಲ್ಲಿ ಬೆಳ್ಳುಳ್ಳಿಯನ್ನು ಅದರ ಮೇಲಿನ ಸಿಪ್ಪೆಯನ್ನು ಕೂಡ ತೆಗೆದುಬಿಟ್ಟು ಬೆಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಬೇಕಂದರೆ ನಿಮ್ಮದು ಕ್ವಾಂಟಿಟಿ ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ಬೆಳ್ಳುಳ್ಳಿಯನ್ನು ಕೂಡ ನಾವೇನು ಮಾಡ್ಬೋದು, ತೊಗೋಬೋದು. ಬೆಳ್ಳುಳ್ಳಿ ಚೆನ್ನಾಗಿಲ್ಲಿ ಫ್ರೈ ಆದ ತಕ್ಷಣ ನಾನು ಅದನ್ನು ಬೆಳ್ಳುಳ್ಳಿಯನ್ನು ಗ್ರೈಂಡ್ ಮಾಡ್ಕೊಳ್ತೀನಿ, ಅಥವಾ ನೀವು ಯಾವುದೇ ಒಂದು ಕೈಯಲ್ಲಿನೇ ಕೂಡ ಸ್ಮ್ಯಾಶ್ ಮಾಡಿಕೊಳ್ಳಬಹುದು. ನೋಡಿ, ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಹಾಗೆಯೇ ಬೆಣ್ಣೆ ಕೂಡ ಒಂದು ಸ್ಪೂನ್ ಮೇಲೇ ಒಂದೂವರೆ ಸ್ಪೂನ್ ಇದೆ ಹೆಚ್ಚು ಕಮ್ಮಿ, ಅದನ್ನು ಹಾಕ್ಕೊಂಡು ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಆರ್ಗ್ಯಾನೋ ಹಾಕಿಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಚಿಲ್ಲಿ ಫ್ಲೇಕ್ಸ್, ಆರ್ಗ್ಯಾನೋ, ಬೆಳ್ಳುಳ್ಳಿ ಹಾಗೆ ಬೆಣ್ಣೆ ಈ ನಾಲ್ಕೂ ನೀಟಾಗಿ ಬ್ಲೆಂಡ್ ಆಗಬೇಕು ನೀಟಾಗಿ. ನಾನು ಒಂದು ಸ್ವಲ್ಪ ಕಡಿಮೆ ಆಯಿತು ಚಿಲ್ಲಿ ಫ್ಲೇಕ್ಸ್ ಅಂದ್ಕೊಂಡು ಸ್ವಲ್ಪ ಕೂಡ ಮೇಲೆ ಮತ್ತೆ ಹಾಕ್ಕೊಂಡೆ. ನೋಡಿ, ಈ ರೀತಿ ಪೇಸ್ಟ್ ರೆಡಿಯಾಗಿದೆ. ಈಗ ನಾನು ಬ್ರೆಡ್ಡನ್ನು ತವಾ ಮೇಲೆ ಇಟ್ಕೊಂಡಿದ್ದೀನಿ. ಎರಡು ಕಡೆಯೂ ಸ್ವಲ್ಪ ಸ್ವಲ್ಪ ಮಾಡಿಟ್ಟುಕೊಂಡಂತಹ ಪೇಸ್ಟನ್ನು ಇಲ್ಲಿ ಆ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನೀಟಾಗಿ. ನೀವಿಲ್ಲಿ ಚಾಕು ಕೂಡ ತೊಗೋಬೋದು ಸ್ಪ್ರೆಡ್ ಮಾಡಲಿಕ್ಕೆ. ನಾನು ಅದೇ ಸ್ಪೂನಲ್ಲಿನೇ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ನೀಟಾಗಿ ಬ್ರೆಡ್ ಮೇಲೆ ಈ ರೀತಿಯಾಗಿ ಗಾ ಈ ಪೇಸ್ಟ್ ಗಾರ್ಲಿಕ್ ಪೇಸ್ಟನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಗ್ಯಾಸನ್ನು ನೀವು ಯಾವುದೇ ಕಾರಣಕ್ಕೂ ಆನ್ ಮಾಡ್ಕೋಬಾರ್ದು. ಯಾವಾಗ ನಾವೆಲ್ಲ ಹಾಕೋದು ಕಂಪ್ಲೀಟ್ ಆಗುತ್ತೋ ಆವಾಗ ಫ್ಲೇಮ್ನ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಸ್ಟವನ್ನು ಆನ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನಿಲ್ಲಿ ಆ ಬ್ರೆಡ್ಡಿಗೆ ಆ ಗಾರ್ಲಿಕ್ ಪೇಸ್ಟ್ ಹಚ್ಚಿ ಚೀಸನ್ನು ಹಾಕಿಬಿಟ್ಟು ಒಂದು ಪಾತ್ರೆಯನ್ನು ಇದರ ಮೇಲೆ, ಅದು ಎಲ್ಲ ಸ್ಟೀಮ್ ಒಳಗೆ ಬೇಯಬೇಕು ಅನ್ನೋದು ಕಾರಣಕ್ಕೆ ಈ ಒಂದು ಪಾತ್ರೆಯನ್ನು ಮುಚ್ಚಿದ್ದೆ. ನೋಡಿ, ಎಲ್ಲ ಚೀಸ್ ಮೆಲ್ಟ್ ಆಗಿದೆ, ಕಾಣಿಸ್ತಾ ಇದೆ ನಿಮಗೆ.
ಮೆಲ್ಟ್ ಆಗಿದೆ ನೋಡಿ, ನೀಟಾಗಿ ಕಾಣಿಸ್ತಾ ಇದೆ. ನಾನೀಗ ಸರ್ವಿಂಗ್ ಪ್ಲೇಟಿಗೆ ತೆಗಿತಾ ಇದ್ದೀನಿ. ಕೆಳಗಡೆ ಕೂಡ ಸ್ವಲ್ಪ ಕೂಡ ಏನಾಗಿಲ್ಲ, ಹೊತ್ತಿಲ್ಲ ಬ್ರೆಡ್. ಅದು ತಳ ಹೊತ್ತಿತು ಅಂದರೆ ತಿನ್ನಲು ಹೊಟ್ಟೆ ಟೇಸ್ಟ್ ಅನಿಸೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಹಾಕಿದ ಮೇಲೇ ನಾನು ಸ್ಟವನ್ನು ಆನ್ ಮಾಡ್ಕೋಬೇಕು. ಇದ್ರ ಮೇಲೆ ನಾನೀಗ ಸ್ವಲ್ಪ ಆರ್ಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡು ತಿಂತಾ ಇದ್ದರೆ ಸೇಮ್ ನಾವು ಹೊರಗಡೆ ತೊಗೊಂಡು ತಿಂತೀವಲ್ಲ ಅದೇ ಒಂದು ಫ್ಲೇವರನ್ನು ಈ ಒಂದು ಗಾರ್ಲಿಕ್ ಬ್ರೆಡ್ ನಮಗೆ ಕೊಡುತ್ತೆ. ನೀವು ಬ್ರೆಡ್ ಗಾರ್ಲಿಕನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಇನ್ನೂ ಬೆಣ್ಣೆ ಜಾಸ್ತಿ ಹಾಕ್ಕೊಂಡು ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ತಿನ್ನಲು ಮಾತ್ರ ಬಹಳ ರುಚಿಯಾಗಿರುತ್ತೆ ಇದು ಗಾರ್ಲಿಕ್ ಬ್ರೆಡ್. ನೋಡಿ, ಈ ರೀತಿಯಾಗಿ ನಾನು ಗಾರ್ಲಿಕ್ ಬ್ರೆಡ್ಡನ್ನು ಉಳಿದಂತಹ ಬ್ರೆಡ್ಗಳನ್ನು ನಾವು ತವಾ ಮೇಲೆ ಇಟ್ಕೊಂಡಿದ್ದೀನಿ. ಇದೇ ರೀತಿ ಮಾಡ್ಲಿಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಗಾರ್ಲಿಕ್ ಬ್ರೆಡ್ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.